ಗ್ಯಾರಂಟಿ ನಾನು ಐದನೇ ಕ್ಲಾಸ್ಗೆ ಅಮ್ಮನ ಮೇಲೆ ಆಣೆ ಕೇಳ್ತಾ ಇದ್ದೀನಿ, ಐದನೇ ಕ್ಲಾಸ್ನಿಂದ ಕುಡ್ತಿ ಕುಡಿತಾ ಇದ್ದೀನಿ ನಾನು. ಏನೋ ಅಲ್ಲೇ ಅಮ್ಮನ ಅವಳು ಇಲ್ಲ ನೋಡ್ಬೇಕು ಅಂತ ಬಂದೆ. ಅವತ್ತು ಒಂದು ಕ್ವಾರ್ಟರ್ ಹಾಕೊಂಡ್ ಬಂದಿದ್ದೆ. ನನ್ನ ಗಂಡ ಜಾಸ್ತಿ ಕುಡಿತಾನೆ ನೋಡಮ್ಮ ಅಂತ ನಮ್ಮ ಹೆಂಡತಿ ಹೇಳಿದ್ಕ, ಸರಿ ಅಮ್ಮ ಇನ್ನು ಕುಡಿಯಲ್ಲ ಅಂದಿದ್ಕ ಕೈ ಭಾಷೆ ಕೈ ಭಾಷೆ ಕೊಡು ಅಂದ್ಲು. ಕೈ ಭಾಷೆ ಕೊಟ್ಟೆ. ಚೆನ್ನಾಗಿದ್ದೀವಿ ಇವಾಗ, ಹೆಂಡತಿ ಮಕ್ಳ ಹತ್ರ ಚೆನ್ನಾಗಿದ್ದೀನಿ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ಸ್ನೇಹಿತರೆ, ಕರ್ನಾಟಕದಲ್ಲಿರುವ ಪ್ರಸಿದ್ಧ ದೇವಾಲಯಗಳನ್ನು ಭೇಟಿ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶಕ್ತಿ ಜ್ಞಾನದೇವಿ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ಈ ದೇವಾಲಯವಿರುವುದು ಗಂಟಿಗಾನಹಳ್ಳಿ ಗ್ರಾಮ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಬೆಂಗಳೂರಿನಿಂದ ಸರಿಸುಮಾರು ನಲವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಧಿಂ ಧಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ನನ್ನ ಹೆಸರು ನಾರಾಯಣ ಸ್ವಾಮಿ, ನಮ್ಮದು ಮಾವಳ್ಳಿ. ನಾನು ಮದುವೆಯಾಗಿ ಕೊರಲಲ್ಲಿದ್ದಾಗ ನಮ್ಮ ಹೆಂಡತಿಯವ್ರ ಊರಾಗೆ ಇದ್ದೀನಿ. ನಾನು ವಿಪರೀತ ಕುಡಿಯೋದು, ವಿಪರೀತ ಅಂದರೆ ವಿಪರೀತ. ಎಲ್ಲಕ್ಕೆ ಹೋದ್ರೂ ಒಂದೆರಡು ದಿನ ಮೂರು ದಿನ ಬಿಡೋದು, ಹಂಗೆ ಕುಡಿಯೋದು. ಐದನೇ ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾನು ಐದನೇ ಕ್ಲಾಸ್ಗೆ ಕುಡಿತಾ ಇದ್ದೆ. ಈ ಜನಗಳು ಅನ್ಕೊತಾರೆ, ಕೆಲವು ಜನ ಇವಾಗೋ ನನ್ನ ಅಂಥವ್ರೆ. ಗ್ಯಾರಂಟಿ ನಾನು ಐದನೇ ಕ್ಲಾಸ್ಗೆ ಅಮ್ಮನ ಮೇಲೆ ಆಣೆ ಕೇಳ್ತಾ ಇದ್ದೀನಿ, ಐದನೇ ಕ್ಲಾಸ್ನಿಂದ ಕುಡ್ತಿ ಕುಡಿತಾ ಇದ್ದೀನಿ ನಾನು. ಐದನೇ ಕ್ಲಾಸ್ನಿಂದ ಕುಡಿದು ಅಷ್ಟಿನಿಂದ ಕುಡಿದ್ರೂ ಎಲ್ಲಕ್ಕೋ ಎಲ್ಲೆಲ್ಲೋ ಕರ್ಕೊಂಡೋದ್ರು. ನಮ್ಮ ತಂದೆ ನಮ್ಮ ತಾಯಿ ಎಷ್ಟು ಅತ್ತವ್ರೋ ಪಾಪ ನನ್ನಿಂದ. ಇವಾಗ ಅಷ್ಟೇ ಸಂತೋಷವಾಗವ್ರೆ ಅಮ್ಮನ ಕೀಳು ಜಾಗದಾಗ ಬಂದ್ಮೇಕ. ಇಲ್ಕ ನನ್ನ ನಾದಿನಿ, ನಮ್ಮ ಅಮ್ಮನು ನನ್ನ ತಮ್ಮನು ಇಲ್ಲಿಗೆ ಬರ್ತಾಯಿದ್ರು. ಅವ್ರು ಮೂರು ತಿಂಗಳಿಂದ ಹೇಳ್ತಾಯಿದ್ರು. ಮೂರು ತಿಂಗಳಿಂದ ವಾರ ವಾರನ ಯಾವುದೋ ಒಂದೊಂದು ಹೇಳೋದು, ಕುಡ್ಕೊಂಡತ್ ಮನೆಗೆ ಇರೋದು. ಲಾಸ್ಟ್ ವಾರನಾಗ ಹೋಗ್ಲೇಬೇಕು, ಏನೋ ಇಷ್ಟು ಸತಿ ಕೇಳವ್ರೆ, ಏನೋ ಅಲ್ಲಿ ಅಮ್ಮನ ಅವಳು ಇಲ್ಲ ನೋಡಬೇಕು ಅಂತ ಬಂದೆ. ಅವತ್ತು ಒಂದು ಕ್ವಾಟ್ರ್ ಹಾಕ್ಕೊಂಡು ಬಂದಿದ್ದೆ. ಒಂದು ನಾಲ್ಕು ಕ್ವಾಟ್ರ್ ಹಾಕ್ಕೊಂಡು ಕುಡ್ಕೊಂಡು ಬಂದು ಇಲ್ಲಿ ಕುತ್ಕೊಂಡೆ. ಅಮ್ಮನು ಮೈ ತುಂಬ್ದಾಗ ಇಲ್ಲಿ ಕುತ್ಕೊಂಡೆ. ಅಮ್ಮನು ನನ್ನ ನೋಡಿ ನನ್ನ ಗಂಡ ಜಾಸ್ತಿ ಕುಡಿತಾನೆ ನೋಡಮ್ಮ ಅಂತ ನಮ್ಮ ಹೆಂಡ್ತಿ ಹೇಳಿದ್ಕ ಅವನು ಬಂದವನೇ ಇಲ್ಲಿ ಕರೆ ಅಂದ್ಲು. ನಾನು ಹಿಂದೆ ಕೂತಿದ್ದೆ, ನಮ್ಮವಳು ಬಂದು ಕೇಳ್ತಾಯಿದ್ರು, ನಾವು ಹಿಂದೆ ಕೂತಿದ್ವಿ. ಅವನು ಬಂದವನೇ ಇಲ್ಕ ಕರೆ ಅಂದ್ಲು ಅಮ್ಮನು. ಬಂದು ಕುತ್ಕೊಂಡೆ, ಏನ ಎತ್ತ ಅಂತ ಅಮ್ಮನು ಬೈದ್ಲು. ಬೈದಿಕ್ಕ ಸರಿ ಅಮ್ಮ ಇನ್ನು ಕುಡಿಯಲ್ಲ ಅಂದಿದ್ಕ ಕೈ ಭಾಷೆ ಕೈ ಭಾಷೆ ಕೊಡು ಅಂದ್ಲು. ಕೈ ಭಾಷೆ ಕೊಟ್ಟೆ. ಆವತ್ತಿನಿಂದ ಚೆನ್ನಾಗಿದ್ದೀನಿ.
ನೀನ್ ನಂಬಕ್ಕಾಗಲ್ಲ, ಕೈ ಭಾಷೆ ಕೊಡು ಅಂತ.
ಹಾಂ, ನಿನ್ನ ನಂಬಕ್ಕಾಗಲ್ಲ ಅಮ್ಮನು ಅಮ್ಮನ ಅಂದ್ಲಂಗೆ, ನಿನ್ನ ನಂಬಕ್ಕಾಗಲ್ಲ ಕೈ ಭಾಷೆ ಕೊಡು, ಒಂಬತ್ತು ವಾರ ನೀರು ಹಾಕ್ಸ್ಕೊ, ಒಂಬತ್ತು ತಡೆ ಹೊಡ್ಸ್ಕೊ, ಒಂಬತ್ತು ವಾರ ಮುಡುಪು ಕಟ್ಟು ಅಂದ್ಲು.
ಯಾವುದು ನನ್ನ ಕಟ್ಲು ಇಲ್ಲ, ಏನೂ ಇಲ್ಲ. ಅಮ್ಮನ ನನಗೆ ಅದೇ ಇದು ಮಾಡಿದ್ಲು, ಆರಾಮಾಗಿದ್ದೀನಿ. ಅಂದರೆ ಮುಡುಪು ಅನ್ನೋದು ಕಟ್ಟಲೇಬೇಕು, ಅದು ನಂಬಿಕೆ ಅನ್ನೋದು ದೊಡ್ಡದು. ಮುಡುಪು ಕಟ್ಟಬೇಕು, ತಡೆ ಒಡ್ಸ್ಕೊಬೇಕು, ನೀರು ಹಾಕ್ಸ್ಕೊಬೇಕು. ಅವು ಹಾಕ್ಸ್ಕೊಂಡು ಅದ್ರ ಪ್ರತಿಫಲನೇ ಆವಾಗ ಸಿಗೋದು ನಮ್ಗೆ. ಒಂಬತ್ತು ವಾರ ಮಾಡಿದಾಗ ಒಂದೊಂದು ವಾರಕ್ಕೆ ಒಂದೊಂದು ಸ್ಟೆಪ್ಗೆ ಅದು ಚೆನ್ನಾಗಿ ಇದಾಗ್ತದೆ. ಚೆನ್ನಾಗಿದ್ದೀವಿ ಇವಾಗ. ಹೆಂಡ್ತಿ ಮಕ್ಳ ಹತ್ರ ಚೆನ್ನಾಗಿದ್ದೀನಿ. ಕೆಲಸ ಇವಾಗ ಕೆಲಸ ಅನ್ನೋದು ಸಿಕ್ಕಿ ಹೋಗ್ತಾ ಇರಲಿಲ್ಲ. ಬೆಳಗ್ಗೆ ರಾತ್ರಿ ಅಂದ್ಕೊಂಡ್ರೆ ಬೆಳಗ್ಗೆ ಹೋಗಲ್ಲ. ತಿರ್ಗಾ ಮಧ್ಯಾಹ್ನ ನಾಳೆ ಹೋಗ್ಬೇಕು ಕೆಲ್ಸಕ್ಕೆ ಅನ್ನೋದು, ರಾತ್ರಿ ಎಲ್ಲ ಕುಡ್ಕೊಂಡು ಓದಬೇಕು ಹೋಗ್ಬೇಕು ಅನ್ನೋದು, ತಿರ್ಗಿ ಬೆಳಗ್ಗೆ ಹೋಗ್ಬಾರ್ದು. ಹಂಗೆ ತಿರ್ಗಾ ಯಾರನ್ನ ಕಾಸು ಕೇಳೋದು, ಕುಡಿಯೋದು, ಸಾಲ ಮಾಡೋದು. ನಮ್ಮ ಹೆಂಡ್ತಿ ಪಾಪ ಹೇಳ್ಕೊಂಡು ಕುಡ್ದು ಅಮ್ಮನ ಮುಂದೆ ಅದಕ್ಕೆ ಹೇಳ್ತಾ ಇರೋದು. ಅವಳು ಕೂಲಿ ಮಾಡಿ ಪಾಪ ಎಲ್ಲನ ಬಾ ಡಬ್ಬಿಗಳಾಗ ಇಕ್ಕಿದ್ರೆ ಅದು ಬಿಡ್ತಾ ಇರಲಿಲ್ಲ, ಅದು ಎತ್ಕೊಂಡೋಗಿ ಕುಡ್ದಾಕ್ತಾ ಇದ್ದೆ. ಅವಳು ಪಾಪ ಜಾಸ್ತಿ ನೋವು ತಿಂದವಳೆ. ಅದಕ್ಕೆ ನಾನು ಮಗನೇ ಬಾರ ಇಲ್ಕ ಅಂತ ಅಮ್ಮನ ಇಲ್ಕ ಇಕ್ಕ ಕರ್ಕೊಂಡು ಏನೋ ಉಗಿದ್ ನನ್ನ ನನ್ನ ಸೇವೆ ಇಲ್ಲಿ ಮಾಡ್ಕೊಂಡಿರೋ ಅಂದಿದ್ಕ ನನಗೆ ಒಳ್ಳೇದಾಗಿದ್ಕ ಇವಾಗ ನಾವು ಹೆಂಡ್ತಿ ಮಕ್ಕಳೆಲ್ಲ ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಬರ್ತೀವಿ. ಭಾನುವಾರ ಭಾನುವಾರ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ. ಸ್ವಾಮಿಗಳು ಅಂದರು, ಅಣ್ಣ ನಿನ್ಗೆ ಒಳ್ಳೇದಾಗಿದ್ರೆ ಇಲ್ಲಿ ಏನನ್ನ ಕೆಲಸ ಮಾಡ್ಕೊಡೋಣ ಅಂದರು. ಅದ್ರಕ್ಕೆ ಸ್ವಾಮಿ ನನ್ನ ಕೈಯಾಗ ಇವಾಗ ಏನೂ ಇಲ್ಲ, ಇವಾಗ ನೀನು ಏನು ಕೆಲಸ ಹೇಳಿದ್ರೆ ಅದು ಮಾಡ್ಕೊಡ್ತೀನಿ ಅಂದಿದ್ಕೆ ಸ್ವಾಮಿಗಳು ಅಣ್ಣ ಗೋಡೆಗಳು ಹಂಗೆ ಕಟ್ಕೊಡು ಅಂದರು. ನಾವು ಗಾರೆ ಕೆಲಸ ಮಾಡೋದು. ಗೋಡೆಗಳಾಗೋವರೆಗೂ ಬಂದು ಗೋಡೆಗಳು ಕಟ್ಕೊಟ್ಟು ಹೋದೆ. ಏನನ್ನ ಸ್ವಾಮಿಗಳು ಏನನ್ನ ಹೇಳಲಿ, ಆ ಹೊತ್ತು ನನಗೆ ಎಷ್ಟು ನೂರು ಬಾಧೆ ಇರಲಿ ಸ್ವಾಮಿ ಬರ್ತೀನಿ, ಬರಲ್ಲ ಅನ್ನೋ ಮಾತೇ ಇಲ್ಲ. ಯಾಕಂದರೆ ಅಮ್ಮನು ನನ್ಗೆ ಅಷ್ಟು ಇದು ಕೊಟ್ಟವಳೆ, ಅಷ್ಟು ಶಕ್ತಿ ಇವಾಗ ನನ್ಗೆ ಕೊಟ್ಟವಳೆ, ಆರಾಮಾಗಿದ್ದೀನಿ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ನಮಸ್ಕಾರ, ನನ್ನ ಹೆಸ್ರು ಬಂದು ಕವಿತಾ, ನಮ್ಮೂರು ಕೊರ್ಲಹಳ್ಳಿ. ನಾವು ಬರೋಕ್ಕಿಲ್ಲಿ ಕಾರಣ ನಮ್ಮವ್ರು ಹೇಳಿದ್ರಲ್ಲ, ಅದೇ ಕಾರಣನೇ. ಒಂದು ರೌಂಡ್ ಬಂದುಬಿಟ್ಟಿದ್ದೀನಿ, ಎಲ್ಲೆಲ್ಲೋ ನೋಡ್ಸಿದ್ದೀನಿ, ಎಲ್ಲಿ ನೋಡ್ಸಿದ್ರು ಅವ್ರಿಗೆ ವಾಸಿ ಆಗಿಲ್ಲ. ಒಂದು ದಿನ ಅಷ್ಟೇ, ಇನ್ನು ಎರಡನೇ ದಿವಸ ಹಂಗೆ ಕುಡಿಯೋರು, ಹಂಗೆ ಗಲಾಟೆ ಮಾಡೋದು, ಮನೆಗೆ ಸೇರ್ತಿರ್ಲಿಲ್ಲ ಅವರು. ಮೂರು ದಿವಸ ಆದರೂ ಮನೆಗೆ ಬರ್ತಿರ್ಲಿಲ್ಲ, ನಾಲ್ಕು ದಿವಸ ಆದರೂ ಮನೆಗೆ ಬರ್ತಿರ್ಲಿಲ್ಲ. ಹೆಂಡ್ರು ಮಕ್ಳು ಹೆಂಗವ್ರೆ ಅಂತ ನೋಡ್ತಿರ್ಲಿಲ್ಲ ಅವರು. ಚೆನ್ನಾಗಿ ಕುಡಿಯೋದು, ಎಲ್ಲಂದ್ರಲ್ಲೇ ಮಲ್ಕೊಳೋದು, ಮನೆಗೂ ಅಲ್ಲೂ ಅವ್ರ ಊರಿಗೂ ಹೋಗ್ತಿರ್ಲಿಲ್ಲ, ನಮ್ಮ ಮನೆಗೂ ಬರ್ತಿರ್ಲಿಲ್ಲ, ಎಲ್ಲೂ ಬರ್ತಿರ್ಲಿಲ್ಲ. ನಾವು ಫೋನ್ ಮಾಡಿದ್ರೆ switch off switch off switch off. ಅವ್ರಿಗೆ ಜ್ಞಾಪಕ ಬಂದಾಗ ಎದ್ದು ಬರೋದು, ಎರಡು ಗಂಟೆ ರಾತ್ರಿ ಆಗಲಿ ಒಂದು ಗಂಟೆ ರಾತ್ರಿ ಆಗಲಿ ನಡ್ಕೊಂಡೇ ಬಂದುಬಿಟ್ಟವ್ರು ಮನೆಗೆ. ಅಷ್ಟೊತ್ನಾಗ ನಾವು ಎದ್ದು ಬಾಗಿಲು ತೆಗೆದು ಒಳಗೆ ಕರ್ಕೊಂಡ್ರೆ ಯಾವ್ಯಾವುದೋ ಅವ್ರ ವಿಚಾರ, ಗಲಾಟೆ ಮಾಡೋದು, ಹಿಂಗೆ ಒಡೆಯೋಕೆ ಬರೋದು, ಇವೆಲ್ಲ ಮಾಡೋರು. ಏನು ಮಾಡಿದ್ರೂ ಏ ಅಷ್ಟೇ, ಬರೀ ದಿನ ಕಣ್ಣೀರು ಸುರ್ಸೋದೆ ನನ್ನ ಕತೆ, ದಿನಾ ಸುರ್ಸೋದೆ. ಏನಕ್ಕಮ್ಮ ಬೇಕು ಈ ಜನ್ಮ ಅನ್ಸ್ಬಿಟ್ಟಿತ್ತು ನಂಗೆ. ಆಮೇಲಕ್ಕ ನಮ್ಮವ್ರು ದಾರಿ ತೋರಿಸ್ರಿಲ್ಲ, ನನ್ನ ತಂಗಿ ನನ್ನ ಮೈದ್ನ ಇಲ್ಲಿಗೆ ಬಂದ್ವಿ ಅಮ್ಮನ ಹತ್ರ. ಅಮ್ಮನ ಮುಂದೆ ಎಲ್ಲ ನನ್ನ ಕಷ್ಟ ಎಲ್ಲ ಹೇಳ್ಕೊಂಡ್ವಿ, ಅಮ್ಮ ಈ ಥರ ಇದೆ ನನ್ನ ವ್ಯವಹಾರ, ನೋಡಮ್ಮ ಅಂತ ನಾನು ಎಲ್ಲ ಅಮ್ಮನ ಮುಂದೆ ಬಿಡಿಸಿ ಹೇಳಿ ಅಯ್ಯಪ್ಪನ ಕರ್ಕೊಂಬಂದು ಇಲ್ಲಿ ಕುಂತ್ರಿಸ್ನಿ. ಅಮ್ಮ ಎಲ್ಲ ನನ್ನ ಕಷ್ಟ ಎಲ್ಲ ತಿಳ್ಕೊಂಡು ನನಗೆಲ್ಲ ಒಳ್ಳೇದು ಮಾಡ್ತು ಅಮ್ಮನು. ಇವಾಗ ನಾವು ಅಮ್ಮನ ನಂಬಿದ್ದೀವಿ, ಯಾವತ್ತಿಗೂ ಕೈ ಬಿಡಲ್ಲ ನಾವು ಅಮ್ಮನ್ನ. ವಾರ ವಾರಕ್ಕೂ ನಾವು ಇಲ್ಲಿರ್ತೀವಿ. ಎಷ್ಟೇ ಕೆಲಸ ಇರಲಿ, ಎಷ್ಟೇ ಘಾಸಿ ಇರಲಿ, ನಮ್ಗೆ ವಾರ ಭಾನುವಾರ ಬಂದೈತಂದರೆ ಇಲ್ಲಿ ಇದ್ಬಿಡ್ತೀವಿ ನಾವು. ಮಕ್ಳ ಸಮೇತ ನಾವು ಇಲ್ಲಿರ್ತೀವಿ. ಅಮಾವಾಸ್ಯೆ ಹುಣ್ಣಿಮೆಗೆ ಎಲ್ಲ ಇಲ್ಲಿ ಬಂದುಬಿಡ್ತೀವಿ. ಇವಾಗ ನಮಗೆ ನಾನು ಅಮ್ಮನ ನಾನೇನು ಕೇಳ್ಕೊಂಡಿಲ್ಲ, ಅಮ್ಮ ನನಗೆ ಒಡವೆ ಕೊಡು, ಬಂಗಾರ ಕೊಡು, ನನಗೆ ಆಸ್ತಿ ಜಮೀನು ಕೊಡು ಅಂತ ನಾನು ಕೇಳ್ಕೊಂಡಿಲ್ಲ. ಇರೋದ್ರಾಗ ನಂಗೆ ನೆಮ್ಮದಿ ಕೊಡಮ್ಮ ಸಾಕು ನಂಗೆ, ನಮ್ಮವರು ನಮ್ಮ ಮಕ್ಕಳು ನಾವು ಚೆನ್ನಾಗಿದ್ರೆ ಸಾಕು ಅಂತ ನಾನು ಅಮ್ಮನ ಕೇಳ್ಕೊಂಡಿದ್ನಿ. ಅಮ್ಮನು ನಂಬಿದ್ದಕ್ಕೆ ನಮಗೆಲ್ಲ ಒಳ್ಳೇದೇ ಮಾಡೈತೆ. ಇವಾಗ ನಮ್ಮವರು ಕುಡಿಯೋದು ಬಿಟ್ಬಿಟ್ಟವ್ರೆ, ಕೈ ತುಂಬ ಕೆಲಸ ಮಾಡ್ತಾರೆ, ಮನೆಗೆ ಏನು ಬೇಕೋ ಎಲ್ಲ ವ್ಯವಹಾರ ಮಾಡ್ತಾರೆ, ಮಕ್ಕಳನ್ನೂ ಏನ್ರಿ ಚೆನ್ನಾಗಿ ನೋಡಿಕೊಂಡು ಅವ್ರು ನೆಮ್ಮದಿಗವ್ರೆ, ನಾವು ನೆಮ್ಮದಿಗಿದ್ದೀವಿ. ಒಟ್ನಾಗ ಅಮ್ಮನ ನಂಬಬೇಕು.
ನಾವು ಇಷ್ಟು ಮಾತಾಡಿದ್ವಲ್ಲ, ನಾವು ಇಷ್ಟು ಮಾತಾಡೋಕ್ಕೆ ಕಾರಣ ಅಮ್ಮನು. ಅಮ್ಮನ್ನ ಇನ್ನೂ ನಮ್ಮಂಥವ್ರು ಸಾವಿರಾರು ಜನ ಅವ್ರೆ. ಆ ಸಾವಿರಾರು ಜನನು ಬಂದು ಇಲ್ಲಿ ಅಮ್ಮನ ಇದು ಮಾಡಿ ಅಮ್ಮನ ನಂಬಿ ಅವರು ಚೆನ್ನಾಗಾಗಲಿ, ಚೆನ್ನಾಗಿರಲಿ.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ಸ್ನೇಹಿತರೆ, ಶ್ರೀ ಜ್ಞಾನದೇವಿ ದೇವರೆಂದರೆ ಜ್ಞಾನಕ್ಕೂ ಮಿಗಿಲಾದ ದೇವಿ ಎಂದರ್ಥ. ಈ ತಾಯಿಯು ಈ ಕ್ಷೇತ್ರದಲ್ಲಿ ನೆಲೆಸಿ ಹಲವಾರು ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡುತ್ತಿದ್ದಾಳೆ. ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿದರೆ ಸಾಕು, ಮನುಷ್ಯರಿಗೆ ಇರುವಂತಹದೆಂಥದ್ದು ಕಷ್ಟಗಳಾಗಲಿ ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುವುದಂತೂ ಸತ್ಯ. ಲಕ್ಷಾಂತರ ಭಕ್ತರುಗಳು ಈ ದೇವಾಲಯಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಬರುತ್ತಿದ್ದಾರೆ. ಸ್ನೇಹಿತರೆ, ಈ ದೇವಿಯ ಶಕ್ತಿ ಅಪಾರವಾದದ್ದು.
ಓಂ ಶಕ್ತಿ ಜಯ ಶಕ್ತಿ ಜಯ ಜಯ ಢಿಂ ಢಿಮ ಶಕ್ತಿ ಭಕ್ತಿಯ ಕಣ್ಣಲ್ಲಿ ನೀ.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಮ್ಮದು ಯಲಹಂಕ ಹತ್ರ ಮನೆ ಇರೋದು. ನಮ್ಮ ಮನೆಯವ್ರು ತುಂಬ ಕುಡಿತಾ ಇದ್ದರು. ಎಲ್ಲೆಲ್ಲೋ ತೋರಿಸಿದ್ವಿ, ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ, ಏನೂ ಮೇಲಾಗಿಲ್ಲ. ಒಂದು ಸ್ವಲ್ಪ ದಿವಸ ಬಿಡ್ತಿದ್ರು, ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ತಿದ್ರು. ಬೇರೆ ಕಡೆ ದೇವಸ್ಥಾನದಲ್ಲೂ ತೋರಿಸಿ ಒಂದು ವರ್ಷ ಬಿಟ್ಟಿದ್ದರು, ಮತ್ತೆ ಸ್ಟಾರ್ಟ್ ಮಾಡ್ಕೊಂಬಿಟ್ರು. ತುಂಬ ಸೈಡ್ ಎಫೆಕ್ಟ್ ಜಾಸ್ತಿ ಆಗಿಬಿಟ್ಟಿತ್ತು. ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೆ ಇದು. ಆಮೇಲೆ ಮತ್ತೆ ಇವ್ರನ್ನ ಕರ್ಕೊಂಬಂದು ಅದ್ರಲ್ಲಿ ಬೇರೆ ಮನೆ ಶಿಫ್ಟ್ ಮಾಡಿದ್ರಿ. ತುಂಬಾ ಜಗಳ ಆಗ್ತಿತ್ತು, ಯಾಕಾದರೂ ಇದೀವೋ ಅನ್ನೋ ಥರ ಆಗ್ಬಿಟ್ಟಿತ್ತು. ಇಲ್ಲಿಗೆ ಬಂದಾಗಿಂದ ಅವ್ರು ಕುಡಿಯೋದು ಬಿಟ್ಟರು, ಸ್ವಲ್ಪ ಮನೇಲಿ ಫುಲ್ಲಾಗಿ ನೆಮ್ಮದಿ ಇದೆ, ಚೆನ್ನಾಗಿದ್ದೀವಿ. ಮನೆ ಶಿಫ್ಟ್ ಮಾಡಿದ್ವಿ, ಇನ್ನೂ ತುಂಬ ಜಾಸ್ತಿ ಆಗಿಬಿಟ್ರು ಇವರು. ಏನಂದರೆ ಅದು ಮಾತಾಡ್ತಿದ್ರು, ಹೆಂಗಂದ್ರೆ ಹಂಗೆ ಆಡ್ತಾಯಿದ್ರು ಕುಡ್ದಿರೋ ಇದರಲ್ಲಿ. ಅದಕ್ಕೆ ಆಮೇಲೆ ಇಲ್ಲಿಗೆ ಬಂದಾಗಿಂದ ಕುಡಿಯೋದು ಬಿಟ್ಟು ಚೆನ್ನಾಗಿದ್ದೀವಿ ಈಗ.
ಹಲೋ, ನಮಸ್ತೆ ಸರ್. ನಮ್ಮದು ಯಲಹಂಕ ಹತ್ರ ಲಕ್ಷ್ಮೀಪುರ ಕ್ರಾಸ್ ಅಂದ್ಬಿಟ್ಟು. ಹಿಂಗೆ ಸುಮ್ಮನೆ ಮನೆಯಲ್ಲಿ ಯಾವಾಗೂ ಜಗಳ ಆಗೋದು. ನಾನು ಇಲ್ಲಿಗೆ ಬರ್ಬೇಕಂದ್ರೂ ಮನ್ಸಿರ್ತಾ ಇರಲಿಲ್ಲ. ಇವ್ರು ಬ ಏನೇನೋ ಪ್ರಯತ್ನ ಮಾಡೋರು, ಬೇರೆ ಕಡೆ ಎಲ್ಲ ಹೋಗಿ ಬಂದು ಏನೂ ಆಗಲಿಲ್ಲ ನಮಗೆ. ತಿರ್ಗಾ ಒಂದು ಸ್ವಲ್ಪ ದಿವಸ ಬಿಡೋದು, ತಿರ್ಗಾ ಕಂಟಿನ್ಯೂ ಮಾಡೋದು. ಜೊತೆಗಳ ಸಂಘ ಜಾಸ್ತಿ ನಂದು. ಸಂಪಾದನೆ ದುಡಿಮೆ ಚೆನ್ನಾಗಿದೆ ನಂದು. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸಿವಿಲ್ ವರ್ಕ್ ನಂದು. ವರ್ಕರ್ಸ್ ಎಲ್ಲ ಇದ್ದರು, ಲಾರಿಗಳಿದ್ವು ನಮ್ಮದು.
ಎಲ್ಲ ಚೆನ್ನಾಗಿದ್ದರು. ಇರೋ ಬರೋ ಎಲ್ಲ ಮಾರಾಕ್ದೆ. ಲಾಸ್ಟ್ಗೆ ಇನ್ನೇನು ಅನ್ನೋ ಜೀವನ ಅನ್ನೋದು, ಮಕ್ಕಳು ಭಯ ಬೀಳೋರು ಮನೆಗೆ ಹೋದರೆ, ಹೆಂಡ್ತಿನೂ ಭಯ ಬೀಳೋದು. ನಾನು ಮನೆಗೆ ಹೋದ್ರೇ ಕೆಲಸ ಮಾಡಬೇಕಂದ್ರೆ ಇಂಟ್ರೆಸ್ಟ್ ಇರ್ತಾಯಿಲ್ಲ. ಮನೆಗೆ ಮಲ್ಗೋದು, ಏನೋ ಬೆಳಗ್ಗೆನೇ ತಗೊಂಬಿಡೋದು, ಮಲ್ಗ್ಬಿಡೋದು ತಿಂದ್ಬಿಟ್ಟು. ಇಲ್ಲಿಗೆ ಬಂದಾಗಿಂದ ತುಂಬ ಚೆನ್ನಾಗಿದೆ ಹೆಂಡ್ತಿ ಮಕ್ಕಳೆಲ್ಲ. ಇಲ್ಲಿ ಅಮ್ಮನ ಹತ್ರ ಸೇವೆ ಮಾಡಿಕೊಂಡು ಇಲ್ಲಿ ಇದ್ ಇರ್ತೀನಿ ಒಂದು ವಾರ, ಹತ್ತು ದಿವಸ ಹದಿನೈದು ದಿವಸ ಇಲ್ಲೂ ಇರ್ತೀನಿ. ಹಾಂ, ಇಲ್ಲೇ ಇರ್ತೀನಿ ನೈಟೆಲ್ಲ. ಮಕ್ಕಳು ಅವರೆಲ್ಲ ಬೆಂಗಳೂರಲ್ಲೇ ಇರ್ತಾರೆ. ವಾರಕ್ಕೆ ಒಂದು ಸತಿ ಹೋಗ್ತೀನಿ, ಬರ್ತೀನಿ. ಇಲ್ಲಿ ಅಮ್ಮನ ಹತ್ರನೇ ಸೇವೆ ಮಾಡ್ಕೊಂಡು ಸ್ವಲ್ಪ ದಿವಸ ಇರೋಣ ಅಂತ ಇಲ್ಲೇ ಇದ್ದೀನಿ ಸರ್. ಇಲ್ಲಿ ಬಂದು ಅಮ್ಮನ ಸುಮ್ ತುಂಬ ನಂಬಬೇಕು, ಭಕ್ತಿಯಿಂದ ಬಂದು ಮಾಡ್ರೆ ಎಲ್ಲ ಪರಿಹಾರ ಸಿಗುತ್ತೆ ಸರ್.
ಕುಡಿಯೋದನ್ನ ಬಿಟ್ಟು ಮನೆ ಸಂಸಾರ ಹೆಂಡ್ತಿ ಮಕ್ಕಳು ಚೆನ್ನಾಗಿರ್ತಾರೆ ಎಲ್ಲರೂ ಕುಡಿಯೋದು ಬಿಟ್ಬಿಟ್ರೆ. ಹೆಣ್ಮಕ್ಳಿರೋ ಕಷ್ಟ ಎಲ್ಲ ಸ್ವಲ್ಪ ಪರಿಹಾರ ಆಗುತ್ತೆ. ಹೌದು, ಕುಡಿದ್ರೆ ಅಲ್ವಾ ಅವ್ರು ತುಂಬ ಜಗಳ ಮಾಡೋದು, ಮನೆಗೆ ದುಡ್ಡು ಕಾಸು ಏನೂ ಕೊಡೋದಿಲ್ಲ. ಅವ್ರ ಜೀವನ ಅವ್ರು ನೋಡ್ಕೊತಾರೆ. ಮನೇಲಿ ಸಂಸಾರ ಹೆಂಡ್ತಿ ಮಕ್ಕಳು ಏನು ಅನ್ನೋದು ನೋಡಲ್ವಲ್ಲ ಅವರು. ಅವೆಲ್ಲ ಬಿಟ್ಟರೆ ಅವಾಗ ಸಂಸಾರ ಹೆಂಡ್ತಿ ಮಕ್ಕಳು ಅವ್ರ ಕಷ್ಟ ಅನ್ನೋದು ನೋಡ್ತಾರೆ. ಅದಕ್ಕೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಶಕ್ತಿ ಜ್ಞಾನದೇವಿಯ ಚಮತ್ಕಾರ ಪವಾಡಗಳನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಶಕ್ತಿ ಜ್ಞಾನದೇವಿಯ ಆಶೀರ್ವಾದ ತಮ್ಮ ಮೇಲೆ ಸದಾ ಇರಲೆಂದು tv Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.